So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ. ಸೊ ಗೈಸ್, ಇವತ್ತು ಚಾನಲ್ದು ನಾನು ನಿಮಗೆ ಟೋಟಲಿ ಟೆನ್ ಸೆಟ್ಟಿಂಗ್ಸ್ ಏನಿದೆ ಅದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಿ ಸೀಕ್ರೆಟ್ ಸೆಟ್ಟಿಂಗ್ ಅಂತಲೇ ನಾವು ಹೇಳ್ಬೋದು. ಇದು ಬಂದುಬಿಟ್ಟು ಹೊಸ ಹೊಸ ಯೂಟ್ಯೂಬರ್ಸ್ ಯಾರ್ಯಾರು ಇರ್ತೀರಾ ಅವ್ರಿಗೆ ಗೊತ್ತಿರಲ್ಲ ಈ ಸೆಟ್ಟಿಂಗ್ ಏನು ಎತ್ತ ಅಂತ. ಸೊ ಅದು ಟೆನ್ ಸೆಟ್ಟಿಂಗ್ ಏನಿದೆ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ. ಈ ಸೆಟ್ಟಿಂಗ್ ಮಾಡಿದ್ರೇ ನಿಮಗೆ ಮುಂದಕ್ಕೆ ಬಂದುಬಿಟ್ಟು ವ್ಯೂಸ್ ಸಿಗೋದು ಆ್ಯಂಡ್ ಯೂಟ್ಯೂಬ್ಗೂ ಗೊತ್ತಾಗೋದು ನೀವು ಈ ಕ್ಯಾಟಗರಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ, ಆ ಆಡಿಯನ್ಸ್ ಹತ್ರ ನಮಗೆ ಬಂದುಬಿಟ್ಟು ನಿಮ್ದು ಇಂಪ್ರೆಷನ್ಸ್ ಕಳಿಸ್ಬೇಕಂತ ಎಲ್ಲ ಡೀಟೇಲ್ಸ್, ನಿಮ್ಮ ಬಗ್ಗೆ ಎಲ್ಲ ಡೀಟೇಲ್ಸ್ ಯೂಟ್ಯೂಬ್ಗೆ ಬಂದುಬಿಟ್ಟು ಗೊತ್ತಾಗುತ್ತೆ. ಈ ಸೆಟ್ಟಿಂಗ್ಸ್ ಏನಿದೆ ನಾನು ಹೇಳ್ಕೊಡ್ತೀನಲ್ಲ, ಆ ಸೆಟ್ಟಿಂಗ್ನ ನೀವು ಮಾಡಿದರೆ ಓಕೆನಾ. ಬೈ ಚಾನ್ಸ್ ನೀವು ಸೆಟ್ಟಿಂಗ್ ಮಾಡಿಲ್ಲ ಅಂದರೂ ನಿಮಗೆ ಪ್ರಾಬ್ಲಮ್ ಆಗ್ಬೋದು. ವ್ಯೂಸಲ್ಲಿ ಬಂದುಬಿಟ್ಟು ನಿಮಗೆ ಕಡಿಮೆ ವ್ಯೂಸ್ ಬರ್ಬೋದು, ಇಲ್ಲ ಯಾವುದು ಇಂಟ್ರೆಸ್ಟ್ ಇಲ್ದಿರೋ ಆಡಿಯನ್ಸ್ ಹತ್ರ ಯೂಟ್ಯೂಬ್ ಬಂದುಬಿಟ್ಟು ಇಂಪ್ರೆಷನ್ಸ್ ಕಳಿಸ್ಬೋದು. ಆಗ ಬಂದುಬಿಟ್ಟು ನಿಮ್ಮದು ಸಿ ಟಿ ಆರ್ನು ಬಂದುಬಿಟ್ಟು ಕಡಿಮೆ ಆಗಿಬಿಡುತ್ತೆ, ಓಕೆನಾ. ಇಂಟ್ರೆಸ್ಟ್ ಇಲ್ಲದೆ ಇರೋ ಆಡಿಯನ್ಸ್ ಹತ್ರ ನಿಮ್ಮ ಇಂಪ್ರೆಷನ್ಸ್ ಕಳಿಸಿದಾಗ ಅವ್ರು ಏನು ಮಾಡ್ತಾರೆ, ನಿಮ್ಮ ಥಂಬ್ನೇಲ್ ನೋಡಿ ಕ್ಲಿಕ್ ಮಾಡ್ತಾರೆ. ಕ್ಲಿಕ್ ಮಾಡಿದಾಗ ಏನು ಮಾಡ್ತಾರೆ, ಆ ವಿಡಿಯೋ ಇಷ್ಟ ಇರಲ್ಲ ಅವ್ರಿಗೆ. ಕ್ಲಿಕ್ ಮಾಡಿಬಿಟ್ಟು ಒಂದೆರಡು ಸೆಕೆಂಡ್ ನೋಡಿಬಿಟ್ಟು ಮತ್ತೆ ಕಟ್ ಮಾಡಿಬಿಡ್ತಾರೆ, ಬೇರೆ ವಿಡಿಯೋಗೆ ಹೋಗಿಬಿಡ್ತಾರೆ, ಓಕೆನಾ. ಯಾಕಂದರೆ ಅದು ನಿಮಗೆ ಹೌದು ಅವ್ರಿಗೆ ಇಷ್ಟ ಇಲ್ದಿರೋ ಆಡಿಯನ್ಸು, ಇಷ್ಟ ಇಲ್ದಿರೋ ಆಡಿಯನ್ಸ್ ಅಂದರೆ ಆ ವಿಡಿಯೋದಲ್ಲಿ ಇಂಟ್ರೆಸ್ಟ್ ಇರಲ್ಲ ಅವ್ರಿಗೆ, ಓಕೆನಾ. ಸೊ ಕರೆಕ್ಟ್ ಆಡಿಯನ್ಸ್ ಹತ್ರ ನಿಮಗೆ ಕಳಿಸ್ಬೇಕಂದ್ರೆ ಸೊ ಡೀಟೇಲ್ಸಾಗಿ ಸೆಟ್ಟಿಂಗ್ಸ್ ಏನು ಹೇಳ್ಕೊಡ್ತೀನಿ ಎಲ್ಲ ಡೀಟೇಲ್ಸಾಗಿ ಒಂದೊಂದಾಗಿ ನೋಡಿ. ಸೊ ಆಗಲೇ ಗೊತ್ತಾಗೋದು ಯಾವ ಸೆಟ್ಟಿಂಗು ಏನು ಎತ್ತ ಅಂತ, ಓಕೆನಾ ಗೈಸ್. ಸೊ ಬನ್ನಿ ಗೈಸ್, ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು ನನ್ನ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಸೊ ಬನ್ನಿ ಗೈಸ್, ಸ್ವಲ್ಪ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಮಗೆ ಬಂದಿದ್ದು ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ಆ ಸೆಟ್ಟಿಂಗ್ ಮಾಡೋಕ್ಕೆ ಫಸ್ಟು ನಮ್ಗೆ ಏನು ಮಾಡಬೇಕು, ಕ್ರೋಮ್ ಅಪ್ಲಿಕೇಶನ್ ಏನಿದೆ ಅದನ್ನು ಓಪನ್ ಮಾಡ್ಕೋಬೇಕು, ಓಕೆನಾ. ಸೊ ಕ್ರೋಮ್ ಬ್ರೌಸರ್ ಎಲ್ಲರ ಹತ್ರನೂ ಇರುತ್ತೆ, ಬೈ ಚಾನ್ಸ್ ಇಲ್ಲ ಅಂದರೆ ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಸೊ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಬಂದುಬಿಟ್ಟು ಸರ್ಚ್ ಟೈಪ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದ್ದಿಲ್ಲ ನಿಮಗೆ. ಇಲ್ಲಿ ಇಲ್ಲಿ ಬಂದುಬಿಟ್ಟು ಟೈಪ್ ಮಾಡಿ studio dot YouTube dot com ಅಂತ, ಓಕೆನಾ. Studio dot YouTube dot com ಒಂದು ಸ್ವಲ್ಪನೂ ಸ್ಪೇಸ್ ಕೊಡದೆ ಮಾಡಿ, ಓಕೆನಾ. ಬೈ ಚಾನ್ಸ್ ಇದರಲ್ಲಿ ಓಪನ್ ಆಗಿಲ್ಲ ಅಂದರೆ ಬ್ಯಾಕ್ ಬಂದುಬಿಟ್ಟು ತೋರಿಸ್ತೀನಿ ನೋಡಿ. ನೀವು ಕ್ರೋಮ್ ಬ್ರೌಸರ್ ಓಪನ್ ಆಗಿದ್ದು ನಿಮಗೆ ಇಲ್ಲಿ ಎರಡು ಆಪ್ಷನ್ ಇರುತ್ತೆ, ಒಂದು ಚಾನಲ್ ಡ್ಯಾಶ್ಬೋರ್ಡು, ಇನ್ನೊಂದು ಯೂಟ್ಯೂಬ್ ಕ್ರಿಯೇಟರ್ ಅಂತ. ಸೊ ನಿಮಗೆ ಯಾವುದ್ರ ಮೇಲೆ ಕ್ಲಿಕ್ ಮಾಡಬೇಕು, ಯೂಟ್ಯೂಬ್ ಕ್ರಿಯೇಟರ್ ಮೇಲೆ. ಯಾಕಂದರೆ ಇದು ಡೈರೆಕ್ಟ್ ಬಂದುಬಿಟ್ಟು ರಿಡೈರೆಕ್ಟ್ ಆಗಿಬಿಡುತ್ತೆ ವೈ ಟಿ ಸ್ಟುಡಿಯೋ ಡೆಸ್ಕ್ಟಾಪ್ ಸೈಟಲ್ಲಿ, ಓಕೆನಾ. ಸೊ ನಾವು ಇದನ್ನು ಓಪನ್ ಮಾಡಿದರೆ ನೋಡಿ ನಮ್ಮದು ಬಂದುಬಿಟ್ಟು ಏನಿದೆ ಕ್ರಿಯೇಟರ್ ಸ್ಟುಡಿಯೋ ಏನಿದೆ ಓಪನ್ ಆಗಿಬಿಡುತ್ತೆ. ನೀವು ಮತ್ತೆ ಮತ್ತೆ ವೈ ಟಿ ಸ್ಟುಡಿಯೋ ಓಪನ್ ಮಾಡಿದರೆ ಕ್ರೋಮ್ ಬ್ರೌಸರಲ್ಲಿ, ಓಕೆನಾ. ಸೊ ಓಪನ್ ಮಾಡ್ಕೊಂಡಾದ್ಮೇಲೆ ನೋಡಿ ಗೈಸ್, ಈ ಥರ ಒಂದು ಇಂಟರ್ಫೇಸ್ ನಿಮಗೆ ನೋಡೋದಕ್ಕೆ ಸಿಗುತ್ತೆ, ಓಕೆನಾ. ಸೊ ನೀವು ನೋಡ್ಬೋದು ಇಲ್ಲಿ ಕೆಳಗಡೆ ಬಂದುಬಿಟ್ಟು ನಿಮಗೆ ಒಂದು ಆಪ್ಷನ್ ಬಂದುಬಿಟ್ಟು ಸಿಗುತ್ತೆ. ಏನು ಆಪ್ಷನು? ಸೆಟ್ಟಿಂಗ್ ಆಪ್ಷನು, ಓಕೆನಾ. ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಸೆಟ್ಟಿಂಗಲ್ಲೇ ನಮಗೆ ಮಾಡಬೇಕು. ಟೋಟಲಿ ಟೆನ್ ಸೀಕ್ರೆಟ್ ಸೆಟ್ಟಿಂಗ್ ಅಂತ ಹೇಳಿದ್ನಲ್ಲ, ಅದು ಇದರಲ್ಲೇ ಇದೆ, ಇದರಲ್ಲೇ ನೀವು ಮಾಡಬೇಕಾಗಿರೋದು ಕೆಲಸ. ಸೊ ಸಿಂಪಲಿ ನಾವು ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದು ನೋಡಿ ನಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಜನ್ರಲಲ್ಲಿ ನಾವು ಏನು ಮಾಡಬೇಕಂದ್ರೆ, ಜನ್ರಲ್ ಅಂದರೆ ಇಲ್ಲಿ ನಿಮಗೆ ಶೋ ಆಗ್ತಾ ಇದೆಯಲ್ಲ ಇದು. ಸೊ ಇದ್ರಲ್ಲಿ ಬಂದುಬಿಟ್ಟು ನಮಗೆ select already U S dollar ಇದ್ದರೆ ಅದೇ ಇರಕ್ಕೆ ಬಿಡಿ. ಬೇರೆ ಯಾವುದಾದ್ರೂ ಇದ್ದರೆ ಲೈಕ್ I N R ಇದ್ದರೆ, ಇನ್ನು ಬೇರೆ ಯಾವ್ಯಾವುದಾದ್ರೂ ಇದ್ದರೆ ಇಲ್ಲಿ ನಮ್ಗೆ ಏನು ಮಾಡಬೇಕು, ಈ ಆ್ಯರೋ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಮ್ಮದು ಯು ಎಸ್ ಡಿ ಡಾಲರ್ ಏನಿದೆ ಕೆಳಗಲ್ಲಿ ಕಾಣಿಸ್ತಿದೆಯಲ್ಲ, ಈ ಯು ಎಸ್ ಡಿ ಡಾಲರ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಮೊದಲನೇದು ಮಾಡಬೇಕಾಗಿರೋ ಕೆಲಸ ಇದು, ಓಕೆನಾ. ಅದು ಆದಮೇಲೆ ಗೈಸ್ ಕೆಳಗೆ ನಿಮಗೆ ಚಾನೆಲ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸೊ ಸಿಂಪಲ್ಲಿ ನಮ್ಗೆ ಏನು ಮಾಡಬೇಕು, ಈ ಚಾನೆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಚಾನೆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಬಂದುಬಿಟ್ಟು ಇಲ್ಲಿ ಕಂಟ್ರಿ ಆಫ್ ರೆ ರೆಸಿ ರೆಸಿಡೆನ್ಸ್ ಅಂತ ಇದೆಯಲ್ಲ, ಸೊ ಇಲ್ಲಿ ಬಂದುಬಿಟ್ಟು ಯಾವ್ಯಾವುದೋ ಕಂಟ್ರಿ ಸೆಲೆಕ್ಟ್ ಆಗಿರುತ್ತೆ, ಬೇರೆ ಬೇರೆ ಯಾವುದಾದ್ರೂ ಇಂಡಿಯಾ ಅಲ್ಲದೆ ಬೇರೆದು ಇಲ್ಲ ನನ್ನ ಅಂತ ಇರುತ್ತೆ. ಸೊ ನಿಮಗೆ ಏನು ಮಾಡಬೇಕು, ಫಸ್ಟ್ ಆಫ್ ಆಲ್ ನೀವು ಮಾಡಬೇಕಾಗಿರೋ ಕೆಲಸ ಇಲ್ಲಿ ಬಂದುಬಿಟ್ಟು ನಿಮ್ಮ ಕಂಟ್ರಿನ ಇಂಡಿಯಾದಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಯಾವ ಕಂಟ್ರಿಯಿಂದ ಬಿಲಾಂಗ್ ಮಾಡ್ತೀರಾ ಆ ಕಂಟ್ರಿನ ನೀವು ಬಂದುಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಇದಾಯ್ತಾ, ಈ ಕೆಲಸ ಆಯಿತಾ. ಈ ಕೆಲಸ ಆದಮೇಲೆ ನಾವು ಜಂಪ್ ಆಗೋಣ ಇಲ್ಲಿ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ, ಓಕೆನಾ. ಈ ಅಡ್ವಾನ್ಸ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದುಬಿಟ್ಟು ಕೆಳಗಡೆ ನೋಡಿ ಗೈಸ್, ಇಲ್ಲಿ ನೀವು ನನ್ನ ಥರ ಏನಾದರೂ ವೀಡಿಯೋ ಮಾಡ್ತಿದ್ದೀರಾ, ಓಕೆನಾ. ಸೊ ಮಕ್ಳಿಗೆ ಏನಾದರೂ ವೀಡಿಯೋ ಮಾಡೋದಾದರೆ ಇಲ್ಲಿ ನೀವೇನು ಮಾಡಬೇಕು, yes is made for kids. ಸಣ್ಣ ಮಕ್ಳಿಗೆ ನೀವು ವೀಡಿಯೋಸ್ ಮಾಡ್ತಿದ್ರಾ, like rhyme video, story video, ಇಲ್ಲ ಮಕ್ಕಳು ಸ್ಟೋರಿ ವೀಡಿಯೋಸು ಮಕ್ಕಳಿಗಂತ ಏನಾದರೂ ಮಾಡ್ತಾಯಿದ್ರೆ yes is made for kid ಅಂತ ನೀವು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಬಂದುಬಿಟ್ಟು ನಮಗೆ ಸ ಏನಾದರೂ ನೀವು ಕಿಡ್ಸಿಗೆ ಮಾಡೋದಾದರೆ ಎಸ್ ಕೊಡಿ, ಇಲ್ಲ ನನ್ನ ಥರ ವೀಡಿಯೋಸ್ ಏನಾದರೂ ದೊಡ್ಡವ್ರಿಗೆ ವೀಡಿಯೋ ಮಾಡ್ತಿದ್ದೀರಾ, ಹಾರರ್ ವೀಡಿಯೋ ಮಾಡ್ತಿದ್ದೀರಾ, ಇಲ್ಲ ಹಾರರ್ ಸ್ಟೋರೀಸು, ಇಲ್ಲ ಕ್ರೈಮ್ ಸ್ಟೋರೀಸು, ಇಲ್ಲ ನ್ಯೂಸ್ ಚಾನಲು, ಇಲ್ಲ ಏನು ಬೇರೆ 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 ಥರದ್ದು ಏನಾದರೂ ಮಾಡ್ತಾಯಿದ್ರೆ ನೋ ಅಂತಲೇ ನೀವು ಸೆಲೆಕ್ಟ್ ಮಾಡಬೇಕು. ಮಕ್ಕಳಿಗೆ ಯಾವ ಕಂಡೀಷನಲ್ಲಿ ಎಸ್ ಕೊಡಬೇಕಂದ್ರೆ, ಲೈಕ್ ನೀವು ರೈಮ್ಸ್ ವೀಡಿಯೋ ಎಲ್ಲ ಮಕ್ಕಳಿಗೋಸ್ಕರ ಸೆನ್ಸಿಟಿವ್ ವೀಡಿಯೋಸ್ ಮಾಡ್ತಿರಲ್ಲ, ತುಂಬ ಮಕ್ಕಳಿಗೋಸ್ಕರ ಮಾಡ್ತಿದ್ದೀರಾ ಅಂದರೆ ನೋಡ್ಬಿಟ್ಟು ಮಾಡಬೇಕು, ಓಕೆನಾ. ಆಗ ಎಸ್ ಕೊಡಬೇಕು, ಇಲ್ಲಾಂದರೆ ನೀವು ಎಲ್ಲ ಕಂಡೀಷನ್ಸಲ್ಲೂ ನೋ ಅಂತಲೇ ಕೊಡಿ, ಬೈ ಮಿಸ್ ಆಗಿನೂ ಎಸ್ ಅಂತ ಕೊಡಬೇಡಿ, ಓಕೆನಾ ಗೈಸ್. ಅದಾದಮೇಲೆ ಇದೆಲ್ಲ ಏನು ಇದು ಮಾಡೋಕ್ಕೆ ಹೋಗಬೇಡಿ. ಹೈಪುದು ಎಲ್ಲ ನಿಮಗೆ ಆಪ್ಷನ್ನು ಸಿಕ್ಕಿದೆಯಲ್ಲ, ಬೈ ಚಾನ್ಸ್ ನಿಮಗೆ ತುಂಬ ಜನ ಬಂದುಬಿಟ್ಟು ಕೇಳ್ತೀರಾ ಹೈಪ್ ಆಪ್ಷನ್ ಬಂದುಬಿಟ್ಟು ನನಗೆ ಸಿಕ್ಕಿಲ್ಲ ಅಂತ. ಇಲ್ಲಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಹೈಪುದು ಬಂದುಬಿಟ್ಟು ಇಲ್ಲ ಆಪ್ಷನ್ ಇರುತ್ತೆ ನಿಮಗೆ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ. ಬೈ ಚಾನ್ಸ್ ಇದು ಟಿಕ್ ಮಾರ್ಕ್ ಇಲ್ಲ ಅಂದರೆ ನೀವು ಟಿಕ್ ಮಾರ್ಕ್ ಮಾಡ್ಕೊಳ್ಳಿ, ಆ ಹೈಪ್ ಆಪ್ಷನ್ ಏನಿದೆ ನಿಮಗೆ ಸಿಕ್ಬಿಡುತ್ತೆ, ಓಕೆನಾ. ಹೈಪ್ ಆಪ್ಷನ್ ಇದು ಸಿಕ್ಬಿಡುತ್ತೆ. ಇದಾದಮೇಲೆ ಕ್ಲಿಪ್ ಅಂತ ಇದೆಯಲ್ಲ, ಸೊ ಇದನ್ನು ಕೂಡ ON ಮಾಡ್ಕೊಳ್ಳಿ, ನಿಮಗೆ ಒಂಥರ ಬೆನಿಫಿಟ್ಸ್ ಅಂತಲೇ ನಾವು ಹೇಳ್ಬೋದು, ಓಕೆನಾ. ಸೊ ಅದಾದಮೇಲೆ ಇದೆಲ್ಲ ಮಾನಿಟೈಸೇಷನ್ ಆದವ್ರಿಗೆ ಇದು ಸಿಕ್ಕೋದು, ಮಿಕ್ಕಿದ್ದೆಲ್ಲ, ಓಕೆನಾ. ಅದಾದಮೇಲೆ ನಾವಿಲ್ಲಿ ಇನ್ನೊಂದು ಮಾತಾಡೋದಾದರೆ ಇಲ್ಲಿ ಫ್ಯೂಚರ್ ಎಲಿಜಿಬಿಲಿಟಿ, ಓಕೆನಾ. ಈ ಫ್ಯೂಚರ್ ಎಲಿಜಿಬಿಲಿಟಿಯಲ್ಲಿ ಸೊ ಮೊದಲನೇದು ಬಂದುಬಿಟ್ಟು ಅದೇ ಎಲಿಜಿಬಲ್ ಆಗಿರುತ್ತೆ, ಓಕೆನಾ. ಸೊ ಮೊದಲನೇದು ನಾವು ಏನೂ ಮಾಡಬೇಕಂತ ಅವಶ್ಯಕತೆ ಇಲ್ಲ, ಮೊದಲನೇದು ಅದಾಗೆ ಎಲಿಜಿಬಲ್ ಆಗಿರುತ್ತೆ. ಸೊ ಇಲ್ಲಿ ನಾವು ಎರಡನೇದು ಮೂರನೇದು ಎಲಿಜಿಬಲ್ ಆಗಿರಲ್ಲ. ಇದು ಮಾಡೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಬೈ ಚಾನ್ಸು ನೀವು ಮಾಡಿಲ್ಲ ಅಂದರೆ ಏನೇನು ಫ್ಯೂಚರ್ಸು ನಿಮಗೆ ಸಿಗಲ್ಲ ಅಂತ ನೋಡಿ. ಮಾಡಿದರೆ ಬಂದುಬಿಟ್ಟು ಕಸ್ಟಮ್ ಥಂಬ್ನೈಲ್ಸ್ ಹಾಕ್ಬೋದು, ಮಾಡಿಲ್ಲ ಅಂದರೆ ನೀವು ಥಂಬ್ನೈಲ್ ಹಾಕೋಕ್ಕಾಗಲ್ಲ. ಈಗ ನೀವು ಥಂಬ್ನೈಲ್ ಹಾಕಿದ್ರೇ ಅಲ್ವಾ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ ನೋಡೋದು. ಸೊ ನೀವು ಥಂಬ್ನೈಲೇ ನಿಮ್ಮ ಶೋ ಆಗಲ್ಲ ಬೇರೆಯವ್ರಿಗೆ. ಈ ಫ್ಯೂಚರ್ ಆನ್ ಆಗಿ ಆಗಿಲ್ಲ ಅಂದರೆ ಥಂಬ್ನೈಲ್ ಬೇರೆಯವ್ರಿಗೆ ಶೋ ಆಗಲ್ಲ. ಥಂಬ್ನೈಲ್ ನೋಡಿಲ್ಲ ಅಂದರೆ ಅವ್ರು ಯಾವ ಥರ ಕ್ಲಿಕ್ ಮಾಡ್ತಾರೆ, ಏನು ಗೊತ್ತಾಗುತ್ತೆ ಏನು ವೀಡಿಯೋ ಅಂತ, ಸೊ ಗೊತ್ತಾಗಲ್ಲ. ಹಾಗಾಗಿ ಸೊ ಥಂಬ್ನೈಲ್ಸ್ ಆ್ಯಡ್ ಮಾಡಬೇಕಂದ್ರೆ ಫಸ್ಟು ನಿಮ್ಮ ಫೋನ್ ನಂಬರ್ ಹಾಕ್ಬಿಟ್ಟು ವೆರಿಫೈ ಮಾಡಬೇಕು. ಎರಡನೇದು ಎಲಿಜಿಬಲ್ ಆಗಬೇಕಂದ್ರೆ ನಿಮ್ಮ ಫೋನ್ ನಂಬರ್ ಕೊಟ್ಟು ವೆರಿಫೈ ಮಾಡಬೇಕು. ನೀವು ಯಾವುದಾದ್ರೂ ಫೋನ್ ನಂಬರ್ ಕೊಡ್ಬೋದು, ನಿಮ್ಮದೇ ಕೊಡ್ಬೋದು, ನಿಮ್ಮ ಅಮ್ಮದು ಅಪ್ಪದು. ಜಸ್ಟ್ ಅದಕ್ಕೊಂದು ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ನೀವು ಇಲ್ಲಿ ಹಾಕಿದರೆ ಅದು ಎರಡನೇದು ಬಂದುಬಿಟ್ಟು ಎಲಿಜಿಬಲ್ ಆಗಿಬಿಡುತ್ತೆ. ಅದಾದಮೇಲೆ ನೀವು ಇದನ್ನು ಎಲಿಜಿಬಲ್ ಮಾಡಿಲ್ಲ ಅಂದರೆ ಎಡೆ ಎರಡನೇದು ಸೊ ಕಸ್ಟಮ್ ಥಂಬ್ನೈಲ್ ಹಾಕೋಕ್ಕಾಗಲ್ಲ, ಲೈವ್ ಸ್ಟ್ರೀಮ್ ಮಾಡೋಕ್ಕಾಗಲ್ಲ. ತುಂಬ ಜನ ಬಂದುಬಿಟ್ಟು ನಂಗೆ ಲೈವ್ ಸ್ಟ್ರೀಮ್ ಆಪ್ಷನ್ ಸಿಗ್ತಾಯಿಲ್ಲ, ಲೈವ್ ಸ್ಟ್ರೀಮ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತೀರಾ. ಸೊ ಈ ಆಪ್ಷನ್ ನೀವು ಎನೇಬಲ್ ಮಾಡಿರಲ್ಲ, ಫೋನ್ ನಂಬರ್ ಕೊಟ್ಟು ಇದನ್ನು ಎಲಿಜಿಬಲ್ ಮಾಡಿರಲ್ಲ, ಹಾಗಾಗಿ ನಿಮಗೆ ಲೈವ್ ಸ್ಟ್ರೀಮ್ ಆಪ್ಷನ್ ಸಿಕ್ಕಿರಲ್ಲ. ಅದಾದಮೇಲೆ ತುಂಬ ಜನನೂ ಕೇಳ್ತೀರಾ ಫಿಫ್ಟೀನ್ ಮಿನಿಟ್ಗಿಂತ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ ನನಗೆ ಯಾಕೆ ಅಂತ. ಯಾಕಂದರೆ ನೀವು ಈ ಸೆಟ್ಟಿಂಗ್ ಬಂದುಬಿಟ್ಟು ಆನ್ ಮಾಡಿರಲ್ಲ, ಈ ಸೆಟ್ಟಿಂಗ್ ಬಂದುಬಿಟ್ಟು ನೀವು. ಸೊ ವೀಡಿಯೋ ಬಂದುಬಿಟ್ಟು ನಿಮಗೆ ಲಾಂಗ್ ವೀಡಿಯೋಸ್ ಏನಾದರೂ ಮಾಡಬೇಕಂದ್ರೆ ಫಿಫ್ಟೀನ್ ಮಿನಿಟ್ಗಿಂತ ಜಾಸ್ತಿ ಲಾಂಗ್ ವೀಡಿಯೋ ಮಾಡಬೇಕಂದ್ರೆ, ಜಾಸ್ತಿ ಶಾರ್ಟ್ಸ್ ಐದರಿಂದ ಹತ್ತು ಶಾರ್ಟ್ಸ್ ಮಾಡಬೇಕಂದ್ರೆ ನೀವೇನು ಮಾಡಬೇಕು, ಈ ಎರಡನೇದು ಎಲಿಜಿಬಲ್ ಮಾಡಬೇಕು. ಫೋನ್ ನಂಬರ್ ಕೊಟ್ಟು ಎಲಿಜಿಬಲ್ ಮಾಡಿ, ಓಕೆನಾ. ಸೊ ಅದಾದಮೇಲೆ ಮೇಯ್ನಾಗಿ ಮೂರನೇದು ಎಲಿಜಿಬಲ್ ತುಂಬ ಜನದ್ದು ಆಗಿರಲ್ಲ, ಮೋಸ್ಟ್ ಆಫ್ ಏಯ್ಟಿ ಪರ್ಸೆಂಟ್ ಜನದ್ದು ಮೂರನೇದು ಎಲಿಜಿಬಲ್ ಆಗಿರಲ್ಲ. ಯಾಕಂದರೆ ಅವ್ರಿಗೆ ಗೊತ್ತೇ ಇರಲ್ಲ ಇದು ಹೆಂಗೆ ಎಲಿಜಿಬಲ್ ಮಾಡೋದಂತ, ಓಕೆನಾ. ಸೊ ಇದು ಬಂದುಬಿಟ್ಟು ಏನಂದರೆ ನೀವೇನಾದರೂ ನನ್ನ ಥರ ಫೇಸ್ ತೋರಿಸಿ, ನೀವು ಓನ್ ವಾಯ್ಸ್ ಕೊಟ್ಟು ನಿಮ್ಮ ಓನ್ ಫೇಸ್ ತೋರಿಸಿ ಏನಾದರೂ ಮಾಡ್ತಾಯಿದ್ರೆ ವೀಡಿಯೋ ಅದಾಗೆ ಎಲಿಜಿಬಲ್ ಆಗಿಬಿಡುತ್ತೆ. ನೀವು ಏನು ಮಾಡಬೇಕಂತ ಅವಶ್ಯಕತೆಯೇ ಇಲ್ಲ, ಓಕೆನಾ. ಬೈ ಚಾನ್ಸ್ ನೀವು ಫೇಸ್ಲೆಸ್ ವೀಡಿಯೋ ಮಾಡ್ತಾಯಿದ್ದೀರಾ, ಬರೀ ವಾಯ್ಸ್ನ ಕೊಟ್ಬಿಟ್ಟು ವೀಡಿಯೋಸ್ ಮಾಡ್ತಾಯಿದ್ದೀರಾ, ಫೋಟೋಸ್ನ ಹಾಕ್ಬಿಟ್ಟು ವೀಡಿಯೋಸ್ ಮಾಡ್ತಾಯಿದ್ದೀರಾ, ಇಲ್ಲ ಬೇರೆ ಟೈಪ್ ವೀಡಿಯೋ ಏನಾದರೂ ಮಾಡ್ತಾಯಿದ್ದೀರಾ ಅಂದರೆ ಇಲ್ಲಿ ಬಂದುಬಿಟ್ಟು ಇದು ಎಲಿಜಿಬಲ್ ಆಗಿಲ್ಲ ಅಂದರೆ ಏನೆಲ್ಲ ನೋಡಿ ಇಲ್ಲಿ ಆಗುತ್ತೆ. ಇಲ್ಲಿ ಬಂದುಬಿಟ್ಟು ಲಿಂಕ್, ವೀಡಿಯೋ ಡಿಸ್ಕ್ರಿಪ್ಷನ್ ಇದೆಲ್ಲ ಹಾಕೋಕ್ಕಾಗಲ್ಲ. ಅದಾದಮೇಲೆ ಹಾಕಿದ್ರೂ ಬೈ ಚಾನ್ಸ್ ನೀವು ಅದು ಬೇರೆಯವ್ರಿಗೆ ಶೋ ಆಗಲ್ಲ, ಶೋ ಆದ್ರೇ ಅಲ್ವಾ ಅವ್ರಿಗೆ ಗೊತ್ತಾಗೋದು. ಅದಾದಮೇಲೆ ಜಾಸ್ತಿ ಲೈಕ್ಸ್ ಬಂದುಬಿಟ್ಟು ಮಾಡ್ಬೋದು. Create more shorts daily, shorts ಬಂದುಬಿಟ್ಟು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಬೋದು ಇದು ಎಲಿಜಿಬಲ್ ಆಗಿದ್ದರೆ. ಬೈ ಚಾನ್ಸ್ ಎಲಿಜಿಬಲ್ ಆಗಿಲ್ಲ ಅಂದರೆ ನೀವು ಮಾಡೋಕ್ಕಾಗಲ್ಲ, ಶಾರ್ಟ್ ಜಾಸ್ತಿ ಮಾಡೋಕ್ಕಾಗಲ್ಲ. ಅದಾದಮೇಲೆ ಲಿಂಕ್ಸ್ ಎಲ್ಲ ಹಾಕೋಕ್ಕಾಗಲ್ಲ. ಅದಾದಮೇಲೆ test and compare different thumbnails, ಮೂರು ಆಪ್ಷನ್, ಮೂರು ಥಂಬ್ನೈಲ್ ಕೊ ಹಾಕೋ ಆಪ್ಷನ್ ಇದೆಯಲ್ಲ, ಅದನ್ನು ಕೂಡ ನಿಮಗೆ ಎಲಿಜಿಬಲ್ ಆಗಲ್ಲ. ಅದಾದಮೇಲೆ ಅಪ್ಲೋಡ್ ಮೋರ್ ಡೈಲಿ ವೀಡಿಯೋಸು, ನೀವು ಲಾಂಗ್ ವೀಡಿಯೋ ಮಾಡೋದಾದರೂ ಕೂಡ ಕೆಲವೊಬ್ಬರು ಎರಡು ಮೂರು ವೀಡಿಯೋ ಹಾಕ್ತಾರೆ ಲಾಂಗ್ ವೀಡಿಯೋ. ಸೊ ಆ ವೀಡಿಯೋನೂ ನೀವು ಹಾಕೋಕ್ಕಾಗಲ್ಲ. ಮೇಯ್ನಾಗಿ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕಾಗಲ್ಲ, ಓಕೆನಾ. ಸೊ ಮೂರನೇದು ಬಂದುಬಿಟ್ಟು ಎಲಿಜಿಬಲ್ ಆಗಿಲ್ಲ ಅಂದರೆ, ಸೊ ನಿಮಗೇನು ಮಾಡಬೇಕು, ಮೂರನೇದು ಎಲಿಜಿಬಲ್ ಬಂದುಬಿಟ್ಟು ನಂತರ ವೀಡಿಯೋ ಮಾಡ್ತಿದ್ರೆ ಅದೇ ಆಗುತ್ತೆ, ಏನು ತಲೆ ಕೆಡಿಸ್ಕೋಬೇಡಿ. ಬೈ ಚಾನ್ಸ್ ನೀವು ಫೇಸ್ಲೆಸ್ ವೀಡಿಯೋ ಏನಾದರೂ ಮಾಡ್ತಾಯಿದ್ರೆ ನಿಮಗೇನು ಮಾಡಬೇಕು, ನಿಮಗೆ ಇಮೇಲಲ್ಲಿ ಕಳಿಸ್ಕೋಬೇಕು ಇದ್ರದ್ದು ಮೇಲು, ಓಕೆನಾ. ಸೊ ಮೇಲ್ ಮೇಲಲ್ಲಿ ಇದ್ರದ್ದು ಲಿಂಕ್ ಕಳಿಸ್ಕೊಂಡ್ರೆ ನೀವು ಫೇಸ್ ತೋರಿಸಿ ಎಲಿಜಿಬಲ್ ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಏನು ಮಾಡ್ಬೋದು, ನಿಮ್ದು ಯಾವುದಾದ್ರೂ I D ಏನಾದರೂ ಇದ್ದರೆ, ಇಲ್ಲಿ ಮೆನ್ಷನ್ ಮಾಡಿದ್ದಾರೆ I D ಏನಾದರೂ ಇದ್ದರೆ ಅದು ಬಂದುಬಿಟ್ಟು ನಿಮ್ದು ಏನಾಗುತ್ತೆ, I D ಏನಾದರೂ ನೀವು ಕೊಟ್ಟರೆ ಅದರಲ್ಲಿ ಬಂದುಬಿಟ್ಟು ಎಲಿಜಿಬಲ್ ಆಗಿಬಿಡುತ್ತೆ, ಓಕೆನಾ. ಸೊ ಇದು ಮೇಯ್ನಾಗಿ ನಿಮಗೆ ಸಿಗಲ್ಲ. ಇದು ಮೂರು ಬಂದುಬಿಟ್ಟು ಎಲಿಜಿಬಲ್ ಮಾಡೋದು ತುಂಬ ಇಂಪಾರ್ಟೆಂಟು, ಓಕೆನಾ. ಇದು ಮೂರು ಬಂದುಬಿಟ್ಟು ಮರಿದಂಗೆ ಮಾಡಿ. ಅದಾದಮೇಲೆ ಗೈಸ್, ಈಗ ನಾವು ಇದರಲ್ಲೇ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ನಾನು ಹೇಳಿದ್ನಲ್ಲ, ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಏನೇನು ಮಾಡಬೇಕಂತ. ಸೊ ಇದು ಆಯಿತು. ಸೊ ಅದಾದಮೇಲೆ ಇಲ್ಲಿ ನಾವು ಕೆಳಗೆ ಬಂದರೆ upload defaults, okay, upload defaults ಮೂರನೇದು, ಓಕೆನಾ. ಇಲ್ಲಿ ಬಂದುಬಿಟ್ಟು ಇದೆಲ್ಲ ಇಲ್ಲಿ ಬಂದುಬಿಟ್ಟು ಮೇಯ್ನಾಗಿ ನಿಮಗೊಂದು ವಿಸಿಬಿಲಿಟಿ ಆಪ್ಷನ್ ಕಾಣುತ್ತೆ, ವಿಸಿಬಿಲಿಟಿದು, ಓಕೆನಾ. ಸೊ ಒಂದು ಸ್ವಲ್ಪ ನಾನು ಝೂಮ್ ಮಾಡಿಬಿಡ್ತೀನಿ ನಿಮಗೆ, ಓಕೆನಾ. ಸೊ ಇಲ್ಲಿ ಮೇಯ್ನಾಗಿ ಇದು ನೀವು ಡಿಸ್ಕ್ರಿಪ್ಷನ್ ಏನು ಹಾಕ್ ಹಾಕಿದ್ರೂ ಹಾಕ್ಬೋದು, ಇಲ್ಲ ಆಪ್ಷನಲ್ಲೂ ನಿಮಗೆ ಈ ಟ್ಯಾಕ್ಸ್ನೂ ಅಷ್ಟೇ ನೀವು ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಆಪ್ಷನಲ್ಲಿ. ಮೇಯ್ನಾಗಿ ಇದು ತಿಳ್ಕೊಳ್ಳಿ. ಇದು ಬಂದುಬಿಟ್ಟು ಮೇಯ್ನಾಗಿ ನೀವು ಅನ್ಲಿಸ್ಟೆಡಲ್ಲೇ ಇಡಿ, ಓಕೆನಾ. ಸೊ ನೀವು ಅನ್ಲಿಸ್ಟೆಡಲ್ಲಿ ಇಟ್ಟರೆ ಇದು ಡೈರೆಕ್ಟ್ ಬಂದುಬಿಟ್ಟು ನೀವು ಯಾವುದೇ ವೀಡಿಯೋ ನಿಮ್ಮ ಚಾನಲಲ್ಲಿ ನೀವು ಪೋಸ್ಟ್ ಮಾಡಿದರೆ ಡೈರೆಕ್ಟ್ ಬಂದುಬಿಟ್ಟು ಅದು ಪಬ್ಲಿಕಲ್ಲಿ ಇರಲ್ಲ, ಅನ್ಲಿಸ್ಟೆಡಲ್ಲೇ ಬಂದುಬಿಟ್ಟು ಸೇವ್ ಆಗುತ್ತೆ. ಆಮೇಲೆ ನೀವು ಬೇಕಿದ್ರೆ ಚೇಂಜ್ ಮಾಡ್ಕೋಬೋದು ಪಬ್ಲಿಕ್ ಅವ್ರ ಯಾವುದಂತ, ಓಕೆನಾ. ಸೊ ಇದು ಬಂದುಬಿಟ್ಟು ಯಾವತ್ತೂ ಅನ್ಲಿಸ್ಟೆಡಲ್ಲೇ ಇಡಬೇಕು, ಓಕೆನಾ. ಅದಾದಮೇಲೆ ನಾವಿಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಬಂದುಬಿಟ್ಟು ಅಡ್ವಾನ್ಸ್ ಸೆಟ್ಟಿಂಗಲ್ಲಿ ಗಾಯ್ಸ್ ಇಲ್ಲಿ ಏನಿದೆ ಇದು ಅದೇ ಆಗಿರುತ್ತೆ, ಇದೇನು ಟಚ್ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ಇಲ್ಲಿ ಕ್ಯಾಟಗರಿ, ಓಕೆನಾ. ಇಲ್ಲಿ ಕ್ಯಾಟಗರಿಗೆ ಬಂದರೆ ಇಲ್ಲಿ ತುಂಬ ಕ್ಯಾಟಗರೀಸ್ ಬಂದುಬಿಟ್ಟು ಓಪನ್ ಆಗಿಬಿಡುತ್ತೆ. ನೀವು ಯಾವ ಕ್ಯಾಟಗರಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ, ಇದು ನನ್ನ ಸೆಲೆಕ್ಟ್ ಆಗಿದ್ದರೆ ನೀವು ಯಾವ ಇದರಲ್ಲಿ ಕ್ಯಾಟಗರಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಔಟು ವೆಹಿಕಲ್ಸ್ ಏನಾದರೂ ಮಾಡ್ತಿದ್ರೆ ಅದರ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಾಮಿಡಿ ವೀಡಿಯೋ ಮಾಡ್ತಿದ್ರೆ ಕಾಮಿಡಿ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಎಜುಶ್ ಎಜುಕೇಷ್ನಲ್ ವೀಡಿಯೋ ಮಾಡ್ತಾಯಿದ್ರೆ ಎಜುಕೇಷ್ನಲ್ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಎಂಟೆ ಎಂಟರ್ಟೈನ್ಮೆಂಟ್ ಇದೆ, ಫಿಲ್ಮ್ ಆ್ಯಂಡ್ ಅನಿಮೇಷನ್ ಇದೆ, ಗೇಮಿಂಗ್ ಇದೆ, how to style ಇದೆ, ಮ್ಯೂಸಿಕ್ ಇದೆ. ಸೊ ಯಾವುದು ನೀವು ಮಾಡ್ತಿದ್ದೀರಾ ಆ ಕ್ಯಾಟಗರಿನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾನು ಟೆಕ್ ವೀಡಿಯೋಸ್ ಮಾಡ್ತೀನಿ, YouTube related, cartoon video related, ಇನ್ನು ಬೇರೆ ಬೇರೆ ಸೆಟ್ಟಿಂಗ್ಸ್ ಟೈಪ್ ವೀಡಿಯೋಸ್ ಮಾಡ್ತೀನಿ. ಹಾಗಾಗಿ ನಾನು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಏನು ಕ್ಯಾಟಗರಿ ಇದೆ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಗೈಸ್ ನಿಮ್ಗೆ ಇಲ್ಲೊಂದು ಆಪ್ಷನ್ ಸಿಗುತ್ತೆ ವಿಡಿಯೋ ಲ್ಯಾಂಗ್ವೇಜ್ದು, ಓಕೆನಾ? ಈ ವಿಡಿಯೋ ಲ್ಯಾಂಗ್ವೇಜಲ್ಲಿ ನಿಮ್ಮ ಯಾವುದು ಲ್ಯಾಂಗ್ವೇಜ್ ವೀಡಿಯೋದು, ಓಕೆನಾ, ನೀವು ಯಾವ ಭಾಷೆಯಲ್ಲಿ ವೀಡಿಯೋನ ಮಾಡ್ತೀರಾ. ಸೊ ನಾನು ಕನ್ನಡದಲ್ಲಿ ಮಾಡ್ತೀನಿ, ನಾನು ಕನ್ನಡನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಸೊ ಇದು ಏನು ಬೇಡ, ಇದಕ್ಕೆ ಏನು ಟಚ್ ಮಾಡೋಕ್ಕೆ ಹೋಗ್ಬಿಡಿ. ಅದಾದಮೇಲೆ ಟೈಟಲ್ ಆ್ಯಂಡ್ ಡಿಸ್ಕ್ರಿಪ್ಷನ್ ಲ್ಯಾಂಗ್ವೇಜು, ನೀವು ಟೈಟಲ್ ಇಂಗ್ಲೀಷಲ್ಲಿ ಹಾಕ್ತಿದ್ದೀರಾ ಇಲ್ಲ ನೀವು ಕನ್ನಡದಲ್ಲಿ ಹಾಕ್ತಿದ್ದೀರಾ ಅದನ್ನು ಬಂದುಬಿಟ್ಟು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಇಂಗ್ಲೀಷಲ್ಲೂ ಹಾಕ್ತೀನಿ, ಕನ್ನಡದಲ್ಲೂ ಹಾಕ್ತೀನಿ. ನೀವು ಇಂಗ್ಲೀಷಲ್ಲೂ ಮಾಡ್ಕೋಬೋದು, ಕನ್ನಡದಲ್ಲೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಓಕೆನಾ? ಸೊ ನಿಮಗಿಲ್ಲಿ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅದನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ಸೊ ನಾನಿಲ್ಲಿ ಕನ್ನಡನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆನಾ? ಸೊ ಅದಾದಮೇಲೆ ಸಿಂಪಲ್ಲಿ ನೀವೇನು ಮಾಡಬೇಕು, ಈ ಅಡ್ವಾನ್ಸ್ ಸೆಟ್ಟಿಂಗ್ ಆಯಿತು. ಮತ್ತು ಈಗ ಬೇಸಿಕಲ್ಲೂ ಕೂಡ ನಾನು ಹೇಳ್ಕೊಟ್ಟೆ, ಅಡ್ವಾನ್ಸಲ್ಲೂ ಹೇಳ್ಕೊಟ್ಟೆ. ಮಾನಿಟೈಸೇಷನಲ್ಲಿ ಬೇರೆ ಏನು ಕೆಲಸ ಇಲ್ಲ. ಇದರಲ್ಲಿ ನಿಮ್ಮದು ಮಾನಿಟೈಸೇಷನ್ ಆಗಿದ್ದರೆ ಈ ಆಪ್ಷನ್ ಸಿಗುತ್ತೆ, ಬಟ್ ಇದರಲ್ಲಿ ಏನು ಕೆಲಸ ಇಲ್ಲ ನಿಮಗೆ. ಓಕೆನಾ? ಅದಾದಮೇಲೆ ಪರ್ಮಿಷನ್ಸು ಇದೆಲ್ಲ ಏನಿಲ್ಲ. ಸೊ ಕ್ಯಾಟಗಿರಿ ಇದು ಕೂಡ ಏನು, ಇದರಲ್ಲೂ ಕೂಡ ಯಾವುದು ಸೆಟ್ಟಿಂಗ್. ಸೊ ಇದಾದಮೇಲೆ ಮೇಯ್ನಾಗಿ ಇನ್ನೊಂದು ಸೆಟ್ಟಿಂಗ್ ನಾನು ನಿಮಗೆ ಹೇಳ್ಕೊಡ್ತೀನಿ, ಅದನ್ನು ಮರ್ತೋಗಿದ್ದೀನಿ. ಸೊ ಇಲ್ಲಿ ಚಾನೆಲ್ ಆಪ್ಷನ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಚಾನೆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಗೈಸ್, ನಾನು ಈ ಸೆಟ್ಟಿಂಗ್ ಬಗ್ಗೆ ನಿಮಗೆ ಹೇಳಿಲ್ಲ. ಸೊ ಈ ಕೀವರ್ಡ್ ಆಪ್ಷನ್ ಇದೆಯಲ್ಲ, ಸೊ ಇದ್ರಲ್ಲಿ ಬಂದುಬಿಟ್ಟು ಟ್ಯಾಗ್ಸ್ಗಳನ್ನ ಹಾಕಿ. ಟ್ಯಾಗ್ಸ್ ಅಂದರೆ ಯಾವ ರಿಲೇಟೆಡ್ ಟ್ಯಾಗ್ಸ್ ಹಾಕಬೇಕಂದ್ರೆ ನಿಮ್ಮ ಚಾನೆಲ್ ರಿಲೇಟೆಡ್ ಟ್ಯಾಗ್ಸ್ ಹಾಕಿ, ನಿಮ್ಮ ಹೆಸರುದು ಟ್ಯಾಗ್ ಹಾಕಿ, ಆಮೇಲೆ ನಿಮ್ಮ ಕ್ಯಾಟಗರಿಯಲ್ಲಿ ಯಾರ್ಯಾರು ದೊಡ್ಡ ಕ್ರಿಯೇಟರ್ಸ್ ಇದ್ದಾರೆ ಅವ್ರದ್ದು ಹೆಸರುದು ಟ್ಯಾಗ್ ಹಾಕಿ. ಅದಾದಮೇಲೆ ವೀಡಿಯೋ ರಿಲೇಟೆಡು ಯಾವ್ಯಾವ ಟೈಪ್ ವೀಡಿಯೋ ಮಾಡ್ತಿದ್ದೀರಾ ಅದರದ್ದು ಒಂದು ಐದರಿಂದ ಹತ್ತು ಟ್ಯಾಗು ನೀವು ಹಾಕಿ. ಇದನ್ನು ಇದೇ ಬಂದುಬಿಟ್ಟು ಮೇಯ್ನು ಟ್ಯಾಗ್ಸು, ಇದನ್ನು ನೀವು ಹಾಕಬೇಕು. ಓಕೆನಾ? ಸೊ ಗೊತ್ತಾಯ್ತಲ್ಲ ಮೇಯ್ನಾಗಿ ಯಾವ್ಯಾವ ಸೆಟ್ಟಿಂಗ್ ಅಂತ. ಅದಾದಮೇಲೆ ಸೇವ್ ಮಾಡ್ಕೊಳ್ಳಿ. ಸೊ ಗೊತ್ತಾಯ್ತಲ್ಲ ಗೈಸ್ ಯಾವ್ಯಾವ ಸೆಟ್ಟಿಂಗ್ ಮಾಡಬೇಕಂತ. ಸೊ ಈ ಸೆಟ್ಟಿಂಗ್ನ ನೀವು ಮಾಡ್ಕೊಳ್ಳಿ ಆರಾಮಾಗಿ. ಆಗ ಯೂಟ್ಯೂಬ್ಗೆ ಗೊತ್ತಾಗ್ಬಿಡುತ್ತೆ ನೀವು ಯಾವ ಕ್ಯಾಟಗರಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ, ಯಾವ ಥರ ಆಡಿಯನ್ಸ್ ಹತ್ರ ನಾ ಅವ್ರಿಗೆ ಇಂಪ್ರೆಷನ್ಸ್ ಕಳಿಸ್ಬೇಕು ಅಂತ. ಓಕೆನಾ? ಸೊ ಮೇಯ್ನಾಗಿ ಹೇಳಿದ್ನಲ್ಲ, ಸೊ ಆ ಥಂಬ್ನೇಲ್ ಯಾವುದೆಲ್ಲ ಫೋನ್ ನಂಬರ್ ವೆರಿಫಿಕೇಷನ್ ಎಲ್ಲ ಮಾಡೋದು, ಸೊ ಅದನ್ನೆಲ್ಲ ಮೇಯ್ನಾಗಿ ಅದನ್ನು ಫಸ್ಟು ಮಾಡಿ. ಓಕೆನಾ ಗೈಸ್? ಗೊತ್ತಾಯ್ತಲ್ಲ? ಅಂತೂ ನಿಮ್ಗೆ ಇದ್ರ ರಿಲೇಟೆಡ್ ಏನಾದರೂ ಡೌಟ್ಸ್ ಏನಾದರೂ ಕ್ವಶನ್ ಇದ್ದರೆ ನಂಗೆ ಕಮೆಂಟಲ್ಲಿ ಕೇಳಿ, ಇಲ್ಲ ಇನ್ಯಾವುದಾದ್ರೂ ಸೆಟ್ಟಿಂಗ್ ಮಿಸ್ ಆಗಿದ್ರೆ ನಂಗೆ ಕೇಳಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೆಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.